Hi friends, ಈ ವಿಡಿಯೋದಲ್ಲಿ ಶ್ರೀಶೈಲಂ ಜಲಾಶಯ ನೀರಿನ ಮಟ್ಟ ಮತ್ತು ಒಳಹರಿವು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಶ್ರೀಶೈಲಂ ಜಲಾಶಯಕ್ಕೆ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಒಳಹರಿವು ಬಂದು ಸೇರುತ್ತಿದೆ. ಇದರಿಂದ ಅದೇ ವಿಧವಾಗಿ ಅತ್ಯಧಿಕ ಪ್ರಮಾಣದಲ್ಲಿ ನೀರಿನ ಹೊರಹರಿವು ಬಿಡುಗಡೆ ಮಾಡಲಾಗುತ್ತಿದೆ. ಪ್ರೆಸೆಂಟು ರಿಸರ್ವೇರ್ ಲೆವೆಲು 885 ಅಡಿಯನ್ನು ನೀರು ಹೊಂದಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ 215.81 TMCಯನ್ನು ಹೊಂದಿರುತ್ತದೆ. ಇದಕ್ಕೆ 215.81 TMCಯನ್ನೇ ಹೊಂದಿದೆ. ಇವತ್ತಿನ ನೀರಿನ ಒಳಹರಿವು 3,54,731 ಕ್ಯೂಸೆಕ್ಗಳು ಮತ್ತು ಇವತ್ತಿನ ನೀರಿನ ಹೊರಹರಿವು 3,55,239 ಕ್ಯೂಸೆಕ್ಗಳು ನೀರು ಔಟ್ಫ್ಲೋ ಆಗಿದೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.